ಸುಪ್ರಸಿದ್ಧ ಜ್ಯೋತಿಷ್ಯ ಪಂಡಿತ ಶ್ರೀ ನೀಲಕಂಠ ಗುರೂಜಿ ಹುಬ್ಬಳ್ಳಿ ಅವರ ವಾರ ಭವಿಷ್ಯ ಪ್ರತಿ ವಾರ ವೀಕ್ಷಿಸಿ Dharwad News ಚಾನೆಲ್ನಲ್ಲಿ. Mobile number double nine zero one seven one three double six eight.
March ಹತ್ತು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹದಿನಾರು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ವಾರ ಭವಿಷ್ಯ. ಈ ರಾಶಿಯವರಿಗೆ ಕಷ್ಟಗಳು ಮಂಜಿನಂತೆ ಕರಗುವ ಸಮಯ. ಶುಭಕೃತ ನಾಮ ಸಂವತ್ಸರದ ಉತ್ತರಾಯಣ ಮಾಘ ಮಾಸದ ಅಮಾವಾಸ್ಯೆಯಿಂದ ಫಾಲ್ಗುಣ ಶುದ್ಧ ಅಷ್ಟಮಿಯವರೆಗೂ. ಈ ವಾರದ ಚಂದ್ರನ ಸಂಚಾರ ಪೂರ್ವ ಭಾದ್ರ ನಕ್ಷತ್ರದಿಂದ ಮೃಗಶಿರ ನಕ್ಷತ್ರದವರೆಗೆ. ಪ್ರತಿ ವಾರ ಆರಂಭವಾಗುತ್ತಿದ್ದಂತೆ ಪ್ರತಿಯೊಬ್ಬರಿಗೂ ಈ ವಾರ ಹೇಗಿರುತ್ತದೆ ಎನ್ನುವ ಬಗ್ಗೆ ತಿಳಿದುಕೊಳ್ಳಲು ಕುತೂಹಲವಿರುತ್ತದೆ. ಮಾರ್ಚ್ ಹತ್ತರಿಂದ ಮಾರ್ಚ್ ಹದಿನಾರವರೆಗೆ ಹೊಸ ಯೋಜನೆಗಳು, ಶಿಕ್ಷಣ, ವಿದೇಶ ಪ್ರವಾಸ, ಹಣಕಾಸು, ಆಸ್ತಿ ಅಂತಸ್ತು ವಿಚಾರದಲ್ಲಿ ಎಲ್ಲಾ ಹನ್ನೆರಡು ರಾಶಿಗಳ ಭವಿಷ್ಯ ಹೇಗಿದೆ ಎನ್ನುವುದರ ಬಗ್ಗೆ ವಿಸ್ತಾರವಾಗಿ ತಿಳಿಯೋಣ. ಮೇಷರಾಶಿ. ವಾರದ ಮಧ್ಯಭಾಗದಿಂದ ವಾರದ ಕೊನೆಯವರೆಗೆ ಚಂದ್ರ ಗುರುವಿನ ಜೊತೆ ನಿಮ್ಮ ರಾಶಿಯಲ್ಲಿ ಇರುತ್ತಾನೆ. ಚಿನ್ನ ಬೆಳ್ಳಿ ಆಭರಣ ಖರೀದಿಸುವ ಯೋಗ. ಕೊಂಚ ಶೀತ ಕಾಡಬಹುದು. ಬಂಧುಗಳಿಂದ ನಷ್ಟ. ಬಂಧುಗಳು ಮನೆಗೆ ಬಂದು ಖರ್ಚು ಹೆಚ್ಚಿಸಬಹುದು. ವಿದ್ಯೆ ಅದಕ್ಕೆ ಪೂರಕವಾದ ಸಂಗತಿಗೆ ಖರ್ಚಾಗಬಹುದು. ಹಣವು ಅದೇ ಪ್ರಮಾಣದಲ್ಲಿ ಹರಿದು ಬರುತ್ತದೆ. ಲಾಭ ಸ್ಥಾನದಲ್ಲಿ ಮೂರು ಗ್ರಹಗಳು ಸೇರಿ ಒಂದು ರಾಜಯೋಗ ಆಗಿದೆ. ಹಾಗಾಗಿ ಹಣಕ್ಕೆ ಕೊರತೆ ಇಲ್ಲ. ಹತ್ತನೇ ಮನೆಯಲ್ಲಿ ಮಂಗಳ ಇದ್ದು ರಾಶಿಯನ್ನ ನೋಡುತ್ತಾನೆ. ಭೂಮಿಯಿಂದ ಲಾಭ ಇದೆ. ವೃತ್ತಿಯಲ್ಲಿ ಲಾಭ ಇದೆ. ಮಂಗಗಳಿಗೆ ಆಹಾರ ಹಾಕಿ ಶ್ರೀ ಹನುಮಾನ ಚಾಲೀಸ ಪಠಿಸಿರಿ. ವೃಷಭ ರಾಶಿಯ ವಾರ ಭವಿಷ್ಯ. ವಾರದ ಮಧ್ಯಭಾಗದಿಂದ ವಾರದ ಕೊನೆಯವರೆಗೂ ವ್ಯಯಸ್ಥಾನದಲ್ಲಿ ಗುರುಚಂದ್ರ ಇರುವುದು. ಆಭರಣ ಚಿನ್ನ ಬೆಳ್ಳಿಗಾಗಿ ಖರ್ಚು ಮಾಡುತ್ತೀರಿ. ಲಾಭ ಸ್ಥಾನದಲ್ಲಿ ರಾಹು ಬುಧ ಇದ್ದು ನಾನಾ ಮೂಲಗಳಿಂದ ಧನಲಾಭ. ಹತ್ತನೇ ಮನೆಯಲ್ಲಿ ಮೂರು ಗ್ರಹಗಳು ಇರುವುದು. ವೃತ್ತಿಯಲ್ಲಿ ಸಹಕಾರ ಬೆಂಬಲ ನಿರೀಕ್ಷಿಸಬಹುದು. ನಿಮ್ಮ ಮೇಲಧಿಕಾರಿಗಳಿಂದ ಒಂದು ಸಪೋರ್ಟ್ ದೊರೆಯುತ್ತದೆ. ಮನಸ್ಸಿಗೆ ಅಥವಾ ಆರಾಮ ಎನಿಸುತ್ತದೆ. ಭಾಗ್ಯಸ್ಥಾನದಲ್ಲಿ ಉಚ್ಚ ಕುಜ ನಿಮ್ಮ ಭಾಗ್ಯ ಹೆಚ್ಚಿಸುತ್ತಾನೆ. ಶ್ರೀ ಸತ್ಯನಾರಾಯಣ ಸ್ವಾಮಿ ವ್ರತ ಆಚರಣೆ ಮಾಡಿರಿ. ಶ್ರೀ ವಿಷ್ಣು ಸಹಸ್ರನಾಮ ಜಪ ಮಾಡಿರಿ. ಮಿಥುನ ರಾಶಿಯ ವಾರ ಭವಿಷ್ಯ. ಹನ್ನೊಂದರಲ್ಲಿ ಗುರು ಇನ್ನು ಕೆಲವೇ ತಿಂಗಳು ಇರುತ್ತಾನೆ. ಆದಷ್ಟು ಬೇಗ ನಿಮ್ಮ ಮುಖ್ಯ ಕೆಲಸ ಮುಗಿಸಿಕೊಳ್ಳಿ. ಮದುವೆ, ವೃತ್ತಿಗೆ ಸಂಬಂಧಪಟ್ಟ ಹಾಗೆ ವ್ಯವಹಾರ, ಆಸ್ತಿ ಖರೀದಿ, ಕೋರ್ಟ್ ಕತ್ತಲೆಗಳು ಯಾವುದಿದ್ದರೂ ಶೀಘ್ರ ತೀರ್ಮಾನ ತೆಗೆದುಕೊಳ್ಳಿ. ಗುರುಬಲ ಮುಗಿಯುತ್ತಾ ಬಂದಿದೆ. ನಂತರ ಒಂದು ವರ್ಷ ಯಾವುದೇ ಕೆಲಸಗಳು ನಿಧಾನಗತಿ ಇರುತ್ತದೆ, ಬೇಗ ಪರಿಹರಿಯುವುದಿಲ್ಲ. ಇನ್ನು ಈ ವಾರದ ಮಧ್ಯದಲ್ಲಿ ಗುರು ಚಂದ್ರ ಹನ್ನೊಂದನೇ ಮನೆಯಲ್ಲಿರುವುದು ಅಪರಿಮಿತ ಲಾಭ ತಂದುಕೊಡುತ್ತದೆ. ತಾಯಿಯಿಂದ ಸಹಾಯ ಸಿಗುತ್ತದೆ. ಶ್ರೀರಾಮ ರಕ್ಷಾ ಸ್ತೋತ್ರ ಪಠಿಸಿರಿ. ಶ್ರೀ ವೆಂಕಟೇಶ್ವರ ಸ್ವಾಮಿಗೆ ಕೇಸರಿ ಕುಂಕುಮ ಅರ್ಚನೆ ಮಾಡಿಸಿರಿ. ಕಟಕ ರಾಶಿ ವಾರ ಭವಿಷ್ಯ. ನಿಮಗೆ ಇನ್ನು ಕೆಲವೇ ದಿನಗಳಲ್ಲಿ ಗುರುಬಲ ಪ್ರಾರಂಭ. ಸ್ವಲ್ಪ ದಿನ ಅಷ್ಟೇ. ಈಗ ಇನ್ನೇನು ಸಮಸ್ಯೆಗಳನ್ನು ಅನುಭವಿಸುತ್ತಿದ್ದೀರೋ ಅವೆಲ್ಲಕ್ಕೂ ಪರಿಹಾರ ಗೋಚರವಾಗುತ್ತದೆ. ಹಂತ ಹಂತವಾಗಿ ನೀವು ಈವರೆಗೆ ಅನುಭವಿಸಿದ ಕಷ್ಟ ಕೋಟಲೆಗಳಿಗೆ ಒಂದು ಮುಕ್ತಾಯದ ಸಕಾರಾತ್ಮಕ ಅಂಶ ನಿಮ್ಮ ಅನುಭವಕ್ಕೆ ಬರುತ್ತದೆ. ಏಳನೇ ಮನೆಯಲ್ಲಿ ಉಚ್ಚ ಕುಜು, ಒಂಬತ್ತನೇ ಮನೆಯಲ್ಲಿ ಬುಧ ನಿಮಗೆ ಅನುಕೂಲರಾಗಿದ್ದಾರೆ. ಈ ವಾರದ ಮಧ್ಯಭಾಗದಲ್ಲಿ ಚಂದ್ರನು ವೃತ್ತಿ ಸ್ಥಾನದಲ್ಲಿ ಗುರುವಿನ ಜೊತೆ ಸೇರುವುದರಿಂದ ವೃತ್ತಿಯಲ್ಲಿ ಒಂದು ಶುಭಕರ ಬದಲಾವಣೆ ಇದೆ. ಶ್ರೀ ದತ್ತಾತ್ರೇಯ ಸ್ವಾಮಿಗೆ ಕಲ್ಲು ಸಕ್ಕರೆ ನೈವೇದ್ಯ ಮಾಡಿ ಪ್ರತಿದಿನ ಶ್ರೀ ಗುರುವಿನ ನಾಮಸ್ಮರಣೆ ಮಾಡಿರಿ. ಸಿಂಹರಾಶಿಯ ವಾರ ಭವಿಷ್ಯ. ಈಗ ನಿಮಗೆ ಗುರುಬಲ ಕೆಲವು ದಿನಗಳು ಮಾತ್ರ ಇರುತ್ತದೆ. ಯಾವುದೇ ಮುಖ್ಯ ಕೆಲಸ ಇದ್ದರೆ ಬೇಗನೆ ಮಾಡಿಕೊಳ್ಳಿ. ಗುರುಬಲ ಕಳೆದು ಹೋದರೆ ಕೆಲಸಗಳು ನಿಧಾನಗತಿವಾಗುತ್ತವೆ, ಶ್ರಮ ಹೆಚ್ಚು ಬೇಡುತ್ತದೆ. ಏಳನೇ ಮನೆಯಲ್ಲಿ ಶುಕ್ರ, ಶನಿ, ಸೂರ್ಯ ಇದ್ದು ನಿಮ್ಮ ರಾಶಿ ನೋಡುವುದರಿಂದ ಆರೋಗ್ಯ ಕೊಂಚ ಏರುಪೇರಾಗಬಹುದು, ಕೋಪ ಹೆಚ್ಚಳವಾಗಬಹುದು. ಈ ವಾರದಲ್ಲಿ ಒಂಬತ್ತನೇ ಮನೆಗೆ ಚಂದ್ರ ಪ್ರವೇಶವಾಗಿ ಗುರುವಿನ ಜೊತೆ ಇದ್ದು ನಿಮ್ಮ ಭಾಗ್ಯಗಳನ್ನು ಹೆಚ್ಚಿಸುತ್ತಾನೆ. ಏಳರ ಶನಿ ಕೊಂಚ ನಿಧಾನಗತಿ ಜೀವನ ಕೊಡುತ್ತಾನೆ. ನಿಮ್ಮ ರಾಶಿ ಅಧಿಪತಿ ಸೂರ್ಯ ಏಳನೇ ಮನೆಯಲ್ಲಿದ್ದು ನಿಮ್ಮ ರಾಶಿ ನೋಡುತ್ತಾನೆ. ಹೀಗಾಗಿ ಒಂದು ರೀತಿ ರಕ್ಷಣೆಯಾಗಿ ಇರುತ್ತದೆ. ಧನಾಧಿಪತಿ ಬುಧ ಎಂಟನೇ ಮನೆಯಲ್ಲಿ ಇದ್ದಾನೆ. ಹಣದ ಹರಿವು ಉತ್ತಮವಾಗಿದ್ದರೂ ಖರ್ಚು ಹೇರಳವಾಗಿದೆ. ಸ್ನೇಹಿತರಿಂದ ಸಹಾಯ ಸಹಕಾರ. ಎಂಟರ ರಾಹು ನಿಮಗೆ ಭಾಗ್ಯ ಅನುಭವಿಸದಂತೆ ತಡೆ ಮಾಡುತ್ತಾನೆ. ನಿಮ್ಮ ಹೆಸರಿಗೆ ಮಸಿ ಮೆತ್ತಿಕೊಳ್ಳುವ ಸಂಭವ ಇದ್ದು ನಿಮಗೆ ಗೊತ್ತೇ ಆಗುವುದಿಲ್ಲ, ಎಚ್ಚರವಾಗಿರಿ. ಬೆಳಗ್ಗೆ ಎದ್ದು ಸೂರ್ಯ ನಮಸ್ಕಾರ ಮಾಡಿ ಆದಿತ್ಯ ಹೃದಯ ಸ್ತೋತ್ರವನ್ನ ಪಠಣ ಮಾಡಿರಿ. ಕನ್ಯಾ ರಾಶಿಯ ವಾರ ಭವಿಷ್ಯ. ಮುಂದಿನ ದಿನಗಳಲ್ಲಿ ಗುರುಬಲ ಪ್ರಾಪ್ತಿಯಾಗಿ ಸುಖ ನೆಮ್ಮದಿ ತಂದುಕೊಡುತ್ತದೆ. ಎಂಟನೇ ಮನೆಗೆ ಈ ವಾರದ ಮಧ್ಯ ಚಂದ್ರನ ಪ್ರವೇಶವಾಗುತ್ತದೆ. ಎಂಟನೇ ಮನೆಯಲ್ಲಿ ಗುರುಚಂದ್ರ ಕೊಂಚ ಋಣಾತ್ಮಕ ಭಾವ ಹೆಚ್ಚಿಸುತ್ತಾರೆ. ಮಾನಸಿಕ ಅಸಮತೋಲನ, ಮನಸ್ಸಿಗೆ ಕಿರಿಕಿರಿ ಇರುತ್ತದೆ. ಏಳನೇ ಮನೆಯಲ್ಲಿ ರಾಹು, ರಾಶಿಯಲ್ಲಿ ಕೇತು ಯಾವುದೂ ಒಳ್ಳೆಯದಲ್ಲ, ಜಾಗರೂಕತೆಯಿಂದ ಇರಿ. ಆರನೇ ಮನೆಯ ಶನಿ, ಸೂರ್ಯ, ಶುಕ್ರ ನಿಮಗೆ ಮನಸ್ಸಿಗೆ ಸಂತೋಷ ಕೊಡುತ್ತಾರೆ. ಶುಕ್ರವಾರ ದುರ್ಗಾದೇವಿಗೆ ಉಡಿ ತುಂಬಿ ಶ್ರೀದೇವಿ ಖಡ್ಗಮಾಲಾ ಮಂತ್ರ ಜಪ ಮಾಡಿರಿ. ತುಲಾರಾಶಿ. ಈಗ ನಿಮಗೆ ಪರಿವರ್ತನಾ ಕಾಲ. ಕೆಲಸ ಬದಲಾವಣೆ, ಮನೆ ಬದಲಾವಣೆ, ಹೀಗೆ ನಿಮಗೆ ಏನೇನೋ ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಬದಲಾವಣೆ ಇದೆ. ನೀವು ಇದನ್ನ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಬಳಸಿಕೊಳ್ಳಿ. ನಾಲ್ಕನೇ ಮನೆಯಲ್ಲಿ ಕುಜ ಇರುವುದು ಭೂಮಿಯಿಂದ ಲಾಭ, ವ್ಯವಸಾಯದಿಂದ ಲಾಭ ತಂದುಕೊಡುತ್ತದೆ. ಆರರಲ್ಲಿ ರಾಹು ನಿಮ್ಮ ಮಾನಸಿಕ ಶಕ್ತಿ ಹೆಚ್ಚು ಮಾಡಿ ಧನಲಾಭ ಕೊಡಿಸುತ್ತಾನೆ. ಯಾರು ಈಗ ನಿಮಗೆ ಬೀಳಿಸಲು ಸಾಧ್ಯವಿಲ್ಲ. ಯಾವ ಅಡೆತಡೆ ನಿಮ್ಮನ್ನ ಮುರಿಯಲು ಸಾಧ್ಯವಾಗದು. ಶತ್ರುಗಳು ದೂರವಾಗುತ್ತಾರೆ. ಗುರುವಾರ ಆನೆಗೆ ಕಬ್ಬು ತಿನ್ನಿಸಿ ಗುರುಚರಿತ್ರೆ ಮಂತ್ರ ಜಪ ಮಾಡಿರಿ. ವೃಶ್ಚಿಕ ರಾಶಿ. ಇನ್ನು ಕೆಲವು ದಿನಗಳಲ್ಲಿ ಗುರುಬಲ ಬಂದು ನಿಮ್ಮ ಚಿಂತೆಗಳೆಲ್ಲ ದೂರವಾಗುತ್ತವೆ. ಅವಿವಾಹಿತರಿಗೆ ವಿವಾಹ ಯೋಗ. ಮೂರರಲ್ಲಿ ಕುಜ, ನಾಲ್ಕರಲ್ಲಿ ಶುಕ್ರ, ಸೂರ್ಯ, ಶನಿ, ಐದರಲ್ಲಿ ಬುಧ. ಸಮಯ ಅನುಕೂಲ. ಲಾಭದ ಕೇತು ಧನ ಲಾಭ ಕೊಡುತ್ತಾನೆ. ಮಾನಸಿಕ ಶಕ್ತಿ ಹೆಚ್ಚಿಸುತ್ತಾನೆ. ವಾಹನದಿಂದ ಲಾಭ, ಭೂಮಿಯಿಂದ ಲಾಭ, ಸಹೋದರರ ಸಹಾಯ ಬೆಂಬಲ ಸಿಗುತ್ತದೆ. ಕೆಲವು ದಿನಗಳ ಕಾಲ ಮಾನಸಿಕ ಕಿರಿಕಿರಿ ಇರುತ್ತದೆ, ಸಹಿಸಲೇಬೇಕು. ಋಣಾತ್ಮಕ ಸಂಗತಿಗಳು ಕೆಲವು ದಿನಗಳಲ್ಲಿ ಕಡಿಮೆಯಾಗಿ ಮನಸ್ಸಿಗೆ ಸಂತೋಷ ಸಿಗುತ್ತದೆ. ಮಂಗಳವಾರ ಹುತ್ತಕ್ಕೆ ಒಣ ಅರಿಶಿಣ ಸಮರ್ಪಿಸಿರಿ. ಶ್ರೀ ಸುಬ್ರಹ್ಮಣ್ಯ ಸ್ತೋತ್ರ ಪಠಿಸಿರಿ.
ಧನುರಾಶಿ. ಎರಡನೇ ಮನೆಯಲ್ಲಿ ಉಚ್ಚ ಕುಜ, ಮೂರರಲ್ಲಿ ಶನಿ ಸೂರ್ಯ ಶುಕ್ರ, ನಾಲ್ಕರಲ್ಲಿ ಬುಧ ರಾಹು, ಐದರಲ್ಲಿ ಗುರು. ಸಮಯ ಈಗ ನಿಮಗೆ ಬಹಳ ಚೆನ್ನಾಗಿದೆ. ಕಲ್ಲನ್ನ ಕುಟ್ಟಿ ಪುಡಿ ಮಾಡುವ ಹುಮ್ಮಸ್ಸು ಶಕ್ತಿ ಇರುತ್ತದೆ. ಜಗತ್ತೆಲ್ಲ ನಿಮ್ಮ ಕೈಯಲ್ಲಿ. ಯಾವುದೇ ಕೆಲಸವಾಗಲಿ ಸಮಸ್ಯೆ ಆಗಲಿ ಚಿಟಿಕೆ ಹೊಡೆಯುವುದರಲ್ಲಿ ಪರಿಹಾರ ಆಗುತ್ತೆ. ಸಹೋದರ ವರ್ಗದಿಂದ ಲಾಭವಿದೆ, ವಾಹನದಿಂದ ಲಾಭ ಇದೆ, ಭೂಮಿಯಿಂದ ಲಾಭ ಇದೆ. ವೈಯಕ್ತಿಕ ಜೀವನ ಹಾಗೂ ವೃತ್ತಿ ಎರಡರಲ್ಲೂ ಒಳ್ಳೆ ಸಂಗತಿಗಳಿವೆ. ಶುಕ್ರವಾರದಂದು ಚಿಕ್ಕ ಬಾಲಕಿಯರಿಗೆ ಸಿಹಿ ತಿನ್ನಿಸಿ ಶ್ರೀ ಲಕ್ಷ್ಮೀ ಅಷ್ಟೋತ್ತರ ಶತನಾಮಾವಳಿ ಜಪ ಮಾಡಿರಿ. ಮಕರ ರಾಶಿಯ ವಾರ ಭವಿಷ್ಯ. ಆರು ವರ್ಷದಿಂದ ಕಷ್ಟಪಡುತ್ತಿದ್ದೀರಿ. ಈಗ ಕಷ್ಟಗಳು ಮುಗಿಯುವ ಕಾಲ ಹತ್ತಿರ ಬಂದಿದೆ. ವೃತ್ತಿಯಲ್ಲಿ ವೈಯಕ್ತಿಕ ಜೀವನದಲ್ಲಿ ಬಹಳ ಧಕ್ಕೆ ತಿಂದಿದ್ದೀರಿ. ಈಗ ಅವಕಾಶಗಳ ಬಾಗಿಲು ತೆರೆಯುವ ಸಮಯ. ಅವಕಾಶಗಳು ನಿಮ್ಮನ್ನ ಹುಡುಕಿಕೊಂಡು ಬರುತ್ತದೆ. ಇನ್ನು ಕೆಲವೇ ದಿನಗಳಲ್ಲಿ ಭಾಗ್ಯೋದಯವಾಗುವ ಸಮಯ. ನೀವು ಇಷ್ಟಪಡುವ ವೃತ್ತಿ, ವೃತ್ತಿಯಲ್ಲಿ ಬಡತಿ, ಅವಿವಾಹಿತರಿಗೆ ವಿವಾಹ ಯೋಗ, ನಿಂತ ನೀರಾಗಿದ್ದ ಜೀವನದಲ್ಲಿ ಚಲನೆ ಕಂಡುಬರುತ್ತದೆ. ಇನ್ನು ಕೆಲವೇ ದಿನಗಳಲ್ಲಿ ಒಂದು ಒಳ್ಳೆ ಬದಲಾವಣೆ ಇದೆ. ಕೋರ್ಟ್ ಕೇಸುಗಳಿದ್ದರೂ ನಿಮ್ಮ ಪರವಾಗಿ ಆಗುತ್ತದೆ. ಕಳೆದುಕೊಂಡ ನೆಮ್ಮದಿ ನಿಮಗೆ ಮತ್ತೆ ಸಿಗಲಿದೆ. ಇನ್ನು ಏರುವ ಹಾದಿಯಲ್ಲಿ ಸಾಗಲಿದ್ದೀರಿ. ಕೆಲವೇ ಕೆಲವು ದಿನಗಳು ಕಾಯಬೇಕು. ಶ್ರೀ ಶನೇಶ್ವರ ಸ್ವಾಮೀಜಿಗೆ ಎಳ್ಳೆಣ್ಣೆ ದೀಪ ಬೆಳಗಿಸಿ ಕನಕಧಾರ ಸ್ತೋತ್ರ ಪಠಿಸಿರಿ. ಕುಂಭರಾಶಿ. ಇನ್ನು ಕೆಲವೇ ದಿನಗಳಲ್ಲಿ ಗುರು ಮೂರರಿಂದ ನಾಲ್ಕನೇ ಮನೆಗೆ ಪ್ರವೇಶವಾಗುತ್ತದೆ. ಇದು ನಿಮಗೆ ಕೊಂಚ ಗಂಭೀರ ಸಮಯ ಆಗಿದೆ. ಅಂದುಕೊಂಡ ಯೋಜನೆ ಉಲ್ಟಾಪಲ್ಟಾ ಆಗಬಹುದು. ಹಣಕಾಸಿನ ಮುಗ್ಗಟ್ಟು ದಿಢೀರನೆ ಎದುರಾಗಬಹುದು. ಭೂಮಿ ವ್ಯವಹಾರದಲ್ಲಿ ನಷ್ಟ ಸಾಧ್ಯತೆ. ರಾಶಿಯಲ್ಲಿ ಶನಿ ಇರುವುದರಿಂದ ಸಾಡೆಸಾತಿಯ ಪ್ರಭಾವ ಇನ್ನೂ ಇದೆ. ಎರಡನೇ ಮನೆಯಲ್ಲಿ ಬುಧ ಇರುವುದು ಕೊಂಚ ಮಟ್ಟಿಗೆ ಉಪಶಮನ ಕೊಡುತ್ತದೆ. ಆದರೆ ಒಟ್ಟಾರೆಯಾಗಿ ಕೊಂಚ ಖರ್ಚು ಹೆಚ್ಚು, ವೇಗ ಕಡಿಮೆ, ಬಂಧುಗಳ ನಡುವೆ ನಿಷ್ಠೂರ, ಮನೆಯಲ್ಲಿ ಕಿರಿಕಿರಿ, ವೃತ್ತಿಯಲ್ಲಿ ಸಮಾಧಾನ ಇಲ್ಲದ ಪರಿಸ್ಥಿತಿ ಇರುತ್ತದೆ. ಜಾಗರೂಕತೆಯಿಂದ ಇರಿ. ಶ್ರೀ ಆಂಜನೇಯ ಸ್ವಾಮಿಗೆ ಬಿಳಿ ಅಕ್ಕಿಯಲ್ಲಿ ಮಾಲೆ ಅರ್ಪಿಸಿರಿ. ಶ್ರೀ ದಕ್ಷಿಣಾಮೂರ್ತಿ ಸ್ತೋತ್ರ ಪಠಿಸಿರಿ. ಮೀನರಾಶಿಯ ವಾರ ಭವಿಷ್ಯ. ಈಗ ಗುರುಬಲ ಇದೆ. ಇನ್ನು ಕೆಲವೇ ದಿನಗಳಲ್ಲಿ ಗುರುಬಲದ ಪ್ರಭಾವ ಕಡಿಮೆಯಾಗುತ್ತದೆ. ಈಗ ವೇಗವಾಗಿ ನಡೆಯುತ್ತಿದ್ದ ಕೆಲಸಗಳು ನಿಧಾನಗತಿಯಲ್ಲಿ ಸಾಗುತ್ತವೆ. ಹಣಕಾಸಿನ ಸ್ಥಿತಿ ಏರುಪೇರು. ಈಗ ಗುರುಬಲ ಕುಜಫಲ ಇದೆ. ಕೊಂಚ ಮಟ್ಟಿಗೆ ಅನುಕೂಲಗಳು ಇವೆ. ಶನಿ ಸೂರ್ಯ ಶುಕ್ರ ಹನ್ನೆರಡನೇ ಮನೆಯಲ್ಲಿರುವುದರಿಂದ ಖರ್ಚುಗಳು ಸಾಕಷ್ಟಿವೆ. ಹಣಕಾಸಿನ ಪರಿಸ್ಥಿತಿ ನಿಭಾಯಿಸಲಾಗದೆ ಬಳಲುತ್ತೀರಿ. ಆರೋಗ್ಯ ಕೂಡ ತೊಂದರೆ ಕೊಡಬಹುದು. ಸಲೀಸಾಗಿ ಆಗುವ ಕೆಲಸ ಈಗ ಹೆಚ್ಚು ಶ್ರಮ ಪಡುತ್ತದೆ. ನಿರ್ವಹಣೆ ಬಹಳ ಬುದ್ಧಿವಂತಿಕೆಯಿಂದ ಮಾಡಬೇಕು. ಗುರುವಾರ ಶ್ರೀ ಪೂಜ್ಯ ರಾಘವೇಂದ್ರ ಸ್ವಾಮೀಜಿಯವರಿಗೆ ಕಲ್ಲು ಸಕ್ಕರೆ ನೈವೇದ್ಯ ಮಾಡಿ ಮಧು ರಾಷ್ಟ್ರಕಂ ಮಂತ್ರ ಪಠಿಸಿರಿ. ಇನ್ನು ಪ್ರಸಾದವನ್ನ ಹಂಚಿರಿ.